ದುಡ್ಡನ್ನ ಎಮ್
ಜಾಗ ಬಿಡಿ ಅಲ್ಲ, ಸೀರೆ ಸಮ.
ತುಂಬ ಕಷ್ಟದಲ್ಲಿದ್ದೋ ನಾವು.
ಹ್ಮ್
ನಮ್ಗಿರಕ್ಕೆ ಮನೆ ಸಹ ಇರಲಿಲ್ಲ. ನಮ್ಮೂರು ಗ್ರಾಮ ದೇವತೆ ಮತ್ತು ಈ ಅಮ್ಮದಿರು ಸೇರ್ಕೊಂಡು ನಮ್ಗೆ ಇವತ್ತು ಮನೆ ಕಟ್ಕೊಟ್ರು, ದುಡಿಯೋಕೆ ಒಂದು ದಾರಿ ಮಾಡಿಕೊಟ್ರು.
ಹ್ಮ್
ನಮಗೆ ನಮ್ಮ ಅಮ್ಮಂದಿರನ್ನ ಬಿಟ್ಟು ನಾವು ಯಾವ ಕೆಲಸನೂ ಮಾಡಲ್ಲ. ಒಂದು ಮಕ್ಳು ಎಕ್ಸಾಮ್ಗೆ ಹೋಗ್ಬೇಕು ಅಂದ್ರೂ ಆ ಅಮ್ಮನ ಕೈ ಮುಗ್ದು, ಗಾಡಿ ಎತ್ತಬೇಕು ಅಂದ್ರೆ ಆ ಅಮ್ಮನ ಕೈ ಮುಗ್ದೇ ಆಚೆಗೆ ಹೋಗೋದು.
ಆಯ್ತು.
ಬಂದಿರೋದ್ರಲ್ಲಿ ಫಸ್ಟ್ ಯಾರು ಬೋಣಿ ಮಾಡ್ತಾರೋ ಅದನ್ನು ಅಮ್ಮನ ಹೆಸ್ರು ಹೇಳಿ ನಮ್ಮೂರು ಗ್ರಾಮ ದೇವತೆದಿರ್ದು ಮತ್ತು ಈ ಅಮ್ಮದಿರ್ದು ಎತ್ತಿಕ್ತಾ ಇದ್ವಿ.
ಯಾವ ಊರು ನಿಮ್ದು?
ಬರ್ದಿದ್ದೀವಿ
ಇನ್ನೊಂದ್ಸರಿ
ನೆಲಮಂಗಲ ಪಕ್ಕ, ನೆಲಮಂಗಲ ಪಕ್ಕ.
ನೆಲಮಂಗ್ಲ
ಇನ್ನೊಂದ್ಸರಿ ಹೇಳ್ತೀನಿ, ಆಟದಲ್ಲಿ ಫಸ್ಟ್ ನೋಡಿ, ಯಾವುದೇ ಆಟೋ ಡ್ರೈವರು ಯಾವುದೇ ವ್ಯಾಪಾರ ಮಾಡೋ ಅಂತಾರೋ ಫಸ್ಟ್ ಫೋನ್ಗೆ ಎಷ್ಟು ಬರುತ್ತೆ ಅಷ್ಟೇ ಎತ್ತಿಕ್ಕ ಅವಶ್ಯಕತೆ ಇಲ್ಲ. ನೀವು ಬಡವರು, ನಿಮ್ಗಾಸು ದುಡಿತೀರಿ, ನಾವು ದುಡ್ಡಿಗೋಸ್ಕರ ದೇವಸ್ಥಾನ ಮಾಡಿಲ್ಲ. ದಯವಿಟ್ಟು ಹೇಳಿ
ಇಲ್ಲ ಸರ್,
ಮಾಡಿ ಇಲ್ಲ ಸ್ವಾಮಿ,
ಕೇಳಿ
ಇಪ್ಪತ್ತು ರೂಪಾಯಿ ಅಷ್ಟೇ
ಅದಕ್ಕೆ ಕೊಟ್ಕೊಡ್ರಿ.
ಕೇಳಿ ಕೇಳಿ ಕೇಳಿ, ನೀವು ಎಷ್ಟರ ದುಡೀರಿ, ದಯವಿಟ್ಟು ಫಸ್ಟೇ ಬೋಡಿಗೆ ಎತ್ತಿಕ್ಬೇಕು ಅಂತ ಏನು ಹುಚ್ಚಿಲ್ಲ.
ನಾವು ಬಂದಿದ್ದು. ಹೌದು.
ಒಂದು ರೂಪಾಯಿ ಎತ್ತಿಕ್ಬಿಡಿ, ಪರವಾಗಿಲ್ಲ, ನಮಗೆ ತೃಪ್ತಿನೇ. ನೀವು ಕೂಲಿ ಮಾಡಿ ದುಡ್ದು ನಮಗೆ ಈ ಥರ ಕೊಡೋ ಅವಶ್ಯಕತೆ ಇರಲ್ಲ. ದಯ ಕೊಡಿ, ಒಂದು ರೂಪಾಯಿ ಕೊಡಿ ಸಾಕು, ಮಿಕ್ಕಿದಲ್ಲಿ ನೀವು ಬಳಸ್ಕೊಳ್ಳಿ. ತೆಗಿ ಒಂದು ಸೀರೆ ಕೊಡಪ್ಪಲ್ಲ ಕೊಟ್ರಾ? ಕಾಣಿಕೆ ಡಿಬ್ಬೊಳಗೆ ಹಾಕೋಬಿಡು. ಕಾಣಿಕೆ ಡಿಬ್ಬೊಳಗೆ ಹಾಕಿ ನನ್ನ ನನ್ನ ಹಂತಕ್ಕೆ ಬರುತ್ತೆ. ಒಂದು ವೇಳೆ ಕಾಣಿಕೆ ಇಲ್ಲಾಂದ್ರೆ ನನ್ನ ತಮ್ಮಂಗೆ ಕೊಟ್ಬಿಡು, ಅವನೇ ಪ್ರಕಾಶ್ ಅಂತ ನೋಡ್ಕೊಳ್ಳೋದು. ನೆಲಮಂಗಲನ ಮುದ್ದೆ ಗಿದ್ದೆ ಮಾಡ್ತೀಯ?
ಹೌದು ಸ್ವಾಮಿ.
ರಾಗಿ ಮುದ್ದೆ ಮಾಡಕ್ ಬರುತ್ತಾ?
ಹ್ಞೂ.
ಹಾಂ.